Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಅರೆಂಜ್ ಮ್ಯಾರೇಜ್ ಲವ್ ಮ್ಯಾರೇಜ್ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ. ಇಲ್ಲಿ ನಾನು ಕಂಡಿರೋ ಹಾಗೆ ಈಗ ಒಂದೆರಡು ತಿಂಗಳು ಮುಂಚಿತವಾಗಿ ಒಂದು ಲವ್ ಮ್ಯಾರೇಜ್ ಆಗಿದ್ರು ಹುಡುಗಿ. ಡಿಗ್ರಿ ಓದ್ತಾ ಇತ್ತು ಹುಡುಗಿ. ಹುಡುಗ ಏನು ಜಾಬಲ್ಲಿ ಇರಲಿಲ್ಲ, ಓಡಾಡ್ಕೊಂಡು ಹಾಗೆ ಹೇಗೆ ಇತ್ತು. ಹುಡುಗಿ ಇಷ್ಟಪಟ್ಟು ಲವ್ ಮ್ಯಾರೇಜ್ ಆಗಿ ಹೋಗಿದ್ರು. ಒಂದು ಎರಡು ತಿಂಗಳು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಆಮೇಲೆ ಮನೇಲಿ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಯಾಕಂದರೆ ದುಡಿಯೋದಕ್ಕೆ ಹೋಗು, ಹಾಗೆ ಹೀಗೆ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ರೀತಿಲಿ ತುಂಬಾ ಪ್ರಾಬ್ಲಮ್ ಆಗಿದೆ ಹುಡುಗಿಗೆ. ನೆನ್ನೆ ಡೆತ್ ಆಗಿದೆ ಹುಡುಗಿ. ತುಂಬಾ ಬೇಜಾರಾಯಿತು. ನೋಡ್ಕೊಂಡು ಬಂದೆ ನಾನು ಕೂಡ. ತುಂಬ ಬೇಜಾರಾಯಿತು. ಅವ್ರ ತಾಯಿಗೆ ಮೂರು ಜನ ಹೆಣ್ಮಕ್ಳು. ಆದರೆ ಮನೇಲಿ ಹೇಳ್ದೆ ಕೇಳದೆ ಮದುವೆ ಆಗಿದ್ರು. ಅದು ತಪ್ಪಲ್ವಾ? ಇವತ್ತು ತಂದೆ ತಾಯಿ ಕೂಡ ಬಂದಿಲ್ಲ. ತುಂಬ ಬೇಜಾರಾಯ್ತಲ್ವಾ? ತಂದೆ ತಾಯಿ ಜೊತೆಲಿದ್ದು ಲವ್ ಮ್ಯಾರೇಜ್ ಮಾಡೋದು ಮಾಡ್ಕೋತೀರಾ, ಈ ಥರ ಪ್ರಾಬ್ಲಮ್ ಎಲ್ಲ ಬಂದಾಗ ಸಾಲ್ವ್ ಮಾಡೋದಕ್ಕೆ ತಂದೆ ತಾಯಿ ಇರ್ತಾರೆ. ಆದರೆ ನೀವು ತಂದೆ ತಾಯಿನ ಒಪ್ಪಿಸಿ ಮದುವೆ ಆದರೆ ಮಾತ್ರ ಅಲ್ಲಿ ನಿಮಗೆ ಬೆಲೆ ಇರುತ್ತೆ, ಗೌರವ ಇರುತ್ತೆ. ಏನೇ ಒಂದು ಸಣ್ಣ ಪುಟ್ಟ ಪ್ರಾಬ್ಲಮ್ ಆದರೂ ಕೂಡ ತಾಯಿ ಮನೆಯವ್ರು ಇರ್ತಾರೆ. ಯಾವುದೇ ಒಂದು ಸಮಸ್ಯೆ ಬಂದಾಗಲೂ ಬಂದ ನಮ್ಮ ಸಪೋರ್ಟ್ವಾಗಿ ಅಣ್ಣ ಆಗಿರ್ಬೋದು, ತಮ್ಮ ಆಗಿರ್ಬೋದು, ಬಂಧು ಆಗಿರ್ಬೋದು, ಯಾರೇ ಆಗಿರ್ಬೋದು, ನಮ್ಮ ಕಡೆಯವ್ರು ಇರ್ತಾರೆ, ಧೈರ್ಯ ಇರುತ್ತೆ, ಬಂದು ಮಾತಾಡ್ತಾರೆ. ನಮಗೂ ಫೇಸ್ ಮಾಡೋವಂಥ ಅಧಿಕಾರ ಇರುತ್ತೆ, ಮಾಡ್ತಾ ಇರ್ತೀವಿ ನಾವು ಅವಾಗ. ಈ ರೀತಿ ನಾವು ಹೇಳ್ದೆ ಕೇಳದೆ ಮನೆ ಬಿಟ್ಟು ಹೋಗಿ ಲವ್ ಮ್ಯಾರೇಜ್ ಮಾಡ್ಕೊಂಡಾಗ ನೋಡಿ ಇದೇ ಪರಿಸ್ಥಿತಿ ಅಲ್ವಾ ಆಗೋದು. ತುಂಬ ಬೇಜಾರಾಯಿತು ನನಗೆ. ಹತ್ತೊಂಬತ್ತು ವರ್ಷ ಹುಡುಗಿಗೆ, ಹತ್ತೊಂಬತ್ತು ತುಂಬಿ ಇಪ್ಪತ್ತು ವರ್ಷಕ್ಕೇನೋ ಬಿದ್ದಿದೆ, ಈ ವಯಸ್ಸಿಗೆ ಮುಗ್ದೋಯ್ತಾ? ಅದೇನೇ ನೀವು ಮನೇಲಿ ಒಪ್ಸಿ ಮದುವೆ ಆಗಿದ್ದೀರಿ, ಈ ಥರ ಎಲ್ಲ ಪ್ರಾಬ್ಲಮ್ ಇರ್ತಿರ್ಲಿಲ್ಲಲ್ವಾ? ಅರೇಂಜ್ ಮ್ಯಾರೇಜ್ ಮಾಡ್ಕೋ ಅರೇಂಜ್ ಮ್ಯಾರೇಜ್ ಮಾಡ್ತಾರೆ ಮನೆಗಳಲ್ಲಿ, ಅದು ನೀವು ನೋಡಿರ್ಬೋದು. ಯಾವುದೇ ಒಂದು ಸಣ್ಣ ಪುಟ್ಟ ಪ್ರಾಬ್ಲಮ್ ಆಗಿರ್ಬೋದು, ಅಯ್ಯೋ ನನ್ನ ಮಗಳಿಗೆ ಕಷ್ಟ ಕಣೋ, ಅಯ್ಯೋ ನನ್ನ ಮಗಳಿಗೆ ಕಷ್ಟ ಕಣೋ ಅಂತ ತಾಯಿ ಉಪ್ಪು ಬೇಳೆ ತವಲಿಂದನೂ ಅವ್ರಿಗೆ ಸಾಗಿಸ್ತಾರೆ. ಮತ್ತು ಏನೇ ಒಂದು ಸಣ್ಣ ಪುಟ್ಟ ಕಷ್ಟ ಬಂದರೂ ಕೂಡ ಅವ್ರನ್ನ ಬೆಂಬಲವಾಗಿ ಅವ್ರ ಬೆನ್ನಿಂದನೇ ಇರ್ತಾರೆ ತಾಯಿ. ಯಾವಾಗಲೂ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಅಣ್ಣ ತಮ್ಮ ಆಗಿರ್ಬೋದು, ಕೈ ಜೋಡಿಸ್ತಾರೆ. ಒಂದೆರಡು ದಿನ ಯಾವುದೇ ಕೋಪ ಇದ್ರೂ ಅವರಿಲ್ಲ, ಅವರು ಸಪೋರ್ಟ್ ಮಾಡಿಲ್ಲ ಅಂದರೂ ಕೂಡ ಅದೇ ಒಂದು ಸಣ್ಣ ಪ್ರಾಬ್ಲಮ್ ಆಗಿದೆ ಅವ್ರ ಮನೆಗಳಲ್ಲಿ, ಒಂದು ಏಟು ಹೊಡೆದ್ರು ಹಿಂಗೆ ಚುಚ್ಚಿ ಮಾತಾಡ್ತಾರೆ ಅಂತಂದರೆ ಸುಮ್ಮನೆ ಬಿಡ್ತಾರಾ? ಬಿಡೋದಿಲ್ಲ. ಅದಕ್ಕೆ ಹೇಳೋದು ಅರೇಂಜ್ ಮ್ಯಾರೇಜ್ಗೆ ಯಾವತ್ತಿದ್ರೂ ಗೌರವ ಇರೋದು. ಯಾಕಂದರೆ ಅರೇಂಜ್ ಮ್ಯಾರೇಜ್ ಆದರೆ ತುಂಬ ಬೆಲೆ ಇರುತ್ತೆ, ಹೆಣ್ಮಕ್ಳಿಗಾಗಿರ್ಬೋದು ಗಂಡ್ಮಕ್ಳಿಗಾಗಿರ್ಬೋದು. ಯಾವುದೇ ಪರಿಸ್ಥಿತಿಲಿ ಆದರೂ ಈ ಥರ ಬಂದಾಗ ಕಾನೂನು ಭದ್ರವಾಗಿ ನಾವು ಹೋರಾಡ್ಬೋದು. ಅದೇ ಲವ್ ಮ್ಯಾರೇಜ್ ಆಗಿ ನಾವು ಯಾವ ರೀತಿ ಹೋರಾಡ್ತೀರಾ?
ಹೇಳಿ? ಯಾರು ಇರ್ತಾರೆ? ಓಡ್ ಬಂದೋಳು ಅಂತಾರೆ, ನಿನ್ನ ಥರ ನಾ ಬಂದಿಲ್ಲ ಅಂತ ಅಂದ್ಬಿಟ್ಟು ಅತ್ತಿಗೆ ನಾದಿರೆಲ್ಲ ಚುಚ್ಚು ಮಾತಾಡ್ತಾರೆ. ಯಾರೋ ಹತ್ತಕ್ಕೊಬ್ರು ಮನೆಗೆ ಮಹಾಲಕ್ಷ್ಮಿ ಬಂದಿದ್ದಾಳೆ ಅಂತ ಸ್ವೀಕಾರ, ಲವ್ ಮ್ಯಾರೇಜ್ ಆದವ್ರನ್ನೂ ಕೂಡ ಸ್ವೀಕಾರ ಮಾಡಿ ಪ್ರೀತಿಯಿಂದ ನೋಡ್ಕೊಳ್ಳೋದು, ಸ್ವಂತ ಮಕ್ಕಳು ಅಂತ ನೋಡ್ಕೊಳ್ಳೋದು ಅಲ್ವಾ? ಹ್ಞೂ ನಾನು ಹೇಳೋದು ಹೆಣ್ಮಕ್ಳುಗಳಿಗೆ, ಇಷ್ಟಪಡ್ತೀರಾ, ಗಂಡ್ಮಕ್ಳಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು, ಎರಡೂ ಮನೇಲಿ ಒಪ್ಪಿಸಿ ಮದುವೆಯಾಗಿ, ಅವಾಗ ನಿಮಗೂ ಗೌರವ ಇರುತ್ತೆ, ಅವ್ರಿಗೂ ಗೌರವ ಇರುತ್ತೆ. ಏನೇ ಒಂದು ಪ್ರಾಬ್ಲಮ್ ಅಂದರೂ ದೊಡ್ಡೋರು ಹಿರಿಯರು ಇರ್ತಾರೆ ಸಪೋರ್ಟ್ ಮಾಡೋದಕ್ಕೆ. ಈಗ ನಿನ್ನೆ ಹುಡುಗಿ ಹೋಗ್ತು, ಡೆತ್ತಾಗಿ ಹೋಗ್ತು, ಮನೇಲೇ ಏನೋ ಪ್ರಾ ಇದು ಮಾಡಿಕೊಂಡು ಹೋಗ್ತು ಹುಡುಗಿ, ಯಾರು ಇರ್ತಾರೆ ಹೇಳಿ? ಯಾರು ಜವಾಬ್ದಾರಿ? ಯಾರೂ ಇಲ್ಲ. ಅದೇ ನೀವು ಮನೇಲಿ ಒಪ್ಪಿಸಿ ಮದುವೆ ಆಗಿದ್ದಿದ್ರೆ ಇಷ್ಟೆಲ್ಲ ಕಾರಣ ಆಗೋಕ್ಕೆ ಬಿಡ್ತಿದ್ರ ಮನೆಗಳಲ್ಲಿ ಹೇಳಿ? ಎಷ್ಟೇ ಏನೇ ಮನೆಗಳಲ್ಲಿ ನಡೆದ್ರೂ ಬಿಟ್ಕೊಡ್ತಾರ ನಮ್ಮ ತಂದೆ ತಾಯಿ ನಮ್ಮನ್ನ? ಹಾಂ, ಇದಕ್ಕೆ ಹೇಳೋದು, ಇಷ್ಟಪಡ್ತೀರಾ ಮನೇಲಿ ಒಪ್ಪಿಸಿ, ತಾಳ್ಮೆಯಿಂದ ಕಾಯಿರಿ. ಈಗ ಒಂದು ಬೇಡ ಅನ್ಬೋದು, ವರ್ಷ ಆರು ತಿಂಗಳು ಬೇಡ ಅನ್ಬೋದು, ಆಮೇಲೂ ಕೂಡ ಇಲ್ಲ ಇವರು ಇಷ್ಟು ವರ್ಷದಿಂದ ಇಷ್ಟಪಡ್ತಿದ್ದಾರೆ, ಮುಂದೆ ಚೆನ್ನಾಗಿರ್ತಾರೆ ಅನ್ನೋ ಭರವಸೆ ಮೂಡಿಸಿ ಅವ್ರಿಗೆ, ಅವಾಗ ಮದುವೆ ಮಾಡೇ ಮಾಡ್ತಾರೆ ಅಲ್ವಾ? ಅರೆಂಜ್ ಮ್ಯಾರೇಜ್ಗೆ ಇರೋ ಬೆಲೆನೂ ಲವ್ ಮ್ಯಾರೇಜ್ಗಿರೋ ಬೆಲೆನೂ ಎಷ್ಟು ವ್ಯತ್ಯಾಸ ಇದೆ ಅಲ್ವಾ? ಎಷ್ಟು ಅನುಭವ ಇದೆ ಅಲ್ವಾ? ನೀವು ಲವ್ ಮ್ಯಾರೇಜೇ ಮಾಡ್ಕೊಳ್ಳಿ, ಒಂದು ರಿಜಿಸ್ಟ್ರ್ ಮ್ಯಾರೇಜೇ ಮಾಡ್ಕೊಳ್ಳಿ, ನಿಮ್ಮ ತಂದೆ ತಾಯಿ ಸಿಗ್ನೇಚರ್ ಒಂದಿದ್ರೆ ನಿಮಗೆ ಯಾರು ಏನೂ ಪ್ರಾಬ್ಲಮ್ ಕೊಡೋದಕ್ಕಾಗೋದಿಲ್ಲ. ಅತ್ತೆ ಮಾವ ಆಗಿರ್ಬೋದು, ಗಂಡ ಆಗಿರ್ಬೋದು, ಯಾವುದೋ ಪ್ರಾಬ್ಲಮ್ ಕೊಡೋಕ್ಕೆ ಎದುರ್ಕೋತಾರೆ. ಯಾಕಂದರೆ ನಿಮ್ಮ ತಂದೆ ತಾಯಿ ನಿಂತ್ಕೊಟ್ಟು ಮದುವೆ ಮಾಡಿಕೊಟ್ಟಿರ್ತಾರೆ ಅದಕ್ಕೆ. ಅದೇ ನಿಮ್ಮ ತಂದೆ ತಾಯಿ ಮದುವೆ ಮಾಡಿಕೊಟ್ಟಿಲ್ಲ ಅಂತಂದರೆ ಎಷ್ಟು ಸಮಸ್ಯೆನ ನೀವು ಎದುರಿಸ್ಬೇಕಲ್ವಾ? ಯಾರೂ ಇಲ್ಲ ನಿಮ್ಮನ್ನು ಕೇಳೋದಕ್ಕೆ ಹೇಳೋದಕ್ಕೆ ಯಾರೂ ಇರೋದಿಲ್ಲ ಅಲ್ವಾ? ಹ್ಞೂ, ಇಷ್ಟೇ ವ್ಯತ್ಯಾಸ ಅರೆಂಜ್ ಮ್ಯಾರೇಜ್ ಮದುವೆಗೂ ಲವ್ ಮ್ಯಾರೇಜ್ ಮ್ಯಾರೇಜ್ಗೂ. ಇವತ್ತು ಆ ಹುಡುಗಿ ಅನ್ಯಾಯವಾಗಿ ಹೋಗ್ತಾ. ಹಾಂ, ನಿಜವಾಗ್ಲೂ ನನಗೆ ನಾನು ನಿನ್ನೆಯಿಂದ ವಿಡಿಯೋ ಮಾಡಬೇಕೋ ಬೇಡವಾ ಅಂತ ಯೋಚನೆ ಮಾಡಿದೆ. ತುಂಬ ಬೇಜಾರಾಯಿತು ನನಗೆ. ಯಾಕಂದರೆ ಮ್ಯಾರೇಜ್ ಅನ್ನೋದು ನಮಗೆ ಕುತ್ತಿಗೆಗೊಂದು ದಾರ ಬಿಗಿದ ಮೇಲೆ ನಮ್ಮ ಮೂಗ್ದಾರ ಎಲ್ಲ ಬಿಗಿಯಾಗಿರುತ್ತೆ ಅಲ್ವಾ? ಆ ಬಿಗಿಗೆ ನಾವು ತಂದೆ ತಾಯಿ ನಿಲ್ಲಿಸ್ಕೊಂಡು ನಾವು ಮದುವೆ ಆದರೆ ಎಷ್ಟು ಬೆಲೆ ಗೌರವ ಇರುತ್ತೆ. ಅದೇ ಈ ತಿರಿ ಹೋಗಿ ಮದುವೆ ಆಗೋ ದೇವಸ್ಥಾನದಲ್ಲಿ ಅಲ್ಲಿ ಇಲ್ಲಿ ಮದುವೆ ಆಗಿ ಈ ಥರ ಎಲ್ಲ ಪರಿಸ್ಥಿತಿ ಎದುರಿಸೋಕೆ ಮುಂಚೆನೂ.